ಅಗೇನ್ ಆಬ್ಸೆಂಟ್ ಸರ್ ಇವತ್ತು.
ಅಲ್ಲ, ಈಗ ಆಬ್ಸೆನ್ಸ್ ಆಗಿದೆ. ಆ, ನಾವು ಚ- ಒಕ್ಕೋ ಚೇಂಬರ್ನಲ್ಲಿ ನಾವು ಕಂಪ್ಲೇಂಟ್ ಮಾಡಾಗಿದೆ. ಚೇಂಬರ್ನ ನಾವು ಒತ್ತಾಯ ಮಾಡಿದ್ದೀವಿ, ರಚಿತಾರಾಮನ್ನ ಕರೆಸಿ ಯಾಕೆ ಬರ್ತಾ ಇಲ್ಲ ಅಂತ ಸ್ಪಷ್ಟನೆ ತಗೊಳ್ಳಿ, ತಪ್ಪು ಯಾರಿಂದ ಆಗಿದೆ ಅಂತ ನಮಗೆ ಗೊತ್ತಾಗಬೇಕು, ಯಾಕೆ ಅವ್ರು ಬರ್ತಾ ಇಲ್ಲ ಅಂತ ಗೊತ್ತಾಗಬೇಕು ಅಂತ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಕಾಲಾವಕಾಶ ತಗೋ ತಗೊಂಡಿದ್ದೆ, ಒಂದು ಎರಡು ಮೂರು ದಿನ ಟೈಮ್ ಕೊಡಿ, ನಾವು ನಿಮ್ಗೆ ಹೇಳ್ತೀವಿ ಅಂತ. ಇವತ್ತು ಎರಡನೇ ದಿನ, ಇನ್ನೂ ಒಂದಿನ ಟೈಮ್ ಇದೆ. ಮೂರನೇ ದಿನ ಏನಾಗುತ್ತೆ ನೋಡ್ಬಿಟ್ಟು ಮತ್ತೆ ನಿಮ್ಮನ್ನೆಲ್ಲ ಕರಿತೀವಿ. ಆ, ಮತ್ತೆ ಅವಾಗೇನು ಅವಾಗೇನು ಮಾಡಬೇಕು, ಅವಾಗೇನು ಡಿಸಿಷನ್ ಅಂತ ಪ್ರೊಡ್ಯೂಸರ್ ತಗೋತಾರೆ. Will so will see will look at that.
ಸಿನಿಮಾಗೆ ಏನಾದ್ರು ಎಫೆಕ್ಟ್ ಆಗ್ತಾ ಇದೆ ಸರ್?
ಭಾವುಕ ಭಾವುಕ ಏನಿಲ್ಲ. ಇವ ಇವತ್ತಿದ್ದು ಚೆನ್ನಾಗಿರೋದು ಅನ್ನೋದು ಒಂದು ಭಾವ ಒಂದು ಭಾವನೆ ಅದು. ಈಗ ಶಿವಣ್ಣವ್ರ ಜೊತೆ ಇಲ್ಲ, ಅಳಲ್ಲ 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 ಅಳಲ್ಲ, don't worry.
ಭಾವುಕರಾಗ್ಬೇಕು.
ಅಷ್ಟೊಂದು ಬ್ಯಾಡ್ ಆ್ಯಕ್ಟರ್ ಅಲ್ಲ, ಸೊ ಅಳಲ್ಲ, don't worry. ಇನ್ನೊಂದು ದಿನ ಕಾಲಾವಕಾಶ ಕೊಟ್ಟೆ ಕೇಳಿದ್ದಾರೆ ಚೇಂಬರ್ನವರು, ಖಂಡಿತ ಒಳ್ಳೆಯದಾಗುತ್ತೆ. ಬಂದರೆ ಸರಿ, ಬರ್ದು ಈಗ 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 ಬ- ಬರೋ ಅಗತ್ಯನೇ ಇಲ್ಲ ನನಗೆ. ಆ್ಯಕ್ಚುಲಿ ಇವತ್ತು ಶಿವಣ್ಣ ಅವ್ರ ಜೊತೆ ಅವ್ರು ಕೂತ್ಕೋಬೇಕು ಅಂತ ಆಸೆ ಇತ್ತು, ಇನ್ಮೇಲೇನು ಅಗತ್ಯ ಇಲ್ಲ. ಜನ ಸಿನಿಮಾನ ತುಂಬ ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಅವ್ರ ಜನ ಗೆಲ್ಲಿಸ್ಕೊಂಡು ಹೋಗ್ತಾರೆ. ಜನ ಇರುವಾಗ ನಮಗೆ ನಾವು ನಮ್ಗೆ ಯಾರೂ ಬೇಕಾಗಿಲ್ಲ. ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳೇ ನಮ್ಮ ಮನೆ ದೇವ್ರುಗಳು. ಸೊ ಹಾಗಾಗಿ we love that, ಒಳ್ಳೇದಾಗುತ್ತೆ.
ಒಂದು
ಹಾಂ ಸರಿ, ರೆಡಿ, ಸೈಲೆನ್ಸ್. ಹಾಂ ಹಾಂ ಬನ್ನಿ, ಹಾಂ ಹಾಂ
ಸಂಜು ವೆಡ್ಸ್ ಗೀತಾ ಇವತ್ತೊಂದು ಸ್ಪೆಷಲ್ ಶೋ ಹಾಕಿದ್ವಿ. ಗೀತಕ್ಕ, ಶಿವಣ್ಣ ಮತ್ತು ಈ ಶಕ್ತಿಧಾಮದ ಎಲ್ಲ ಮಕ್ಕಳಿಗೆ ಒಂದು ಸ್ಪೆಷಲ್ ಶೋ ಹಾಕಿದ್ವಿ. ಪ್ರತಿಯೊಂದು ಮಗುನೂ ತುಂಬ ಖುಷಿಪಟ್ಟಿದೆ. ಶಿವಣ್ಣ, ಗೀತಕ್ಕ ಈಗ ಅವರ ಅನುಭವವನ್ನು ಮತ್ತು ಸಿನಿಮಾ ಬಗ್ಗೆ ಅನಿಸಿಕೆಗಳನ್ನ ಹಂಚ್ಕೊಂಡ್ರು. ಎಲ್ಲ ಜಾಗಗಳಲ್ಲೂ ಸಿನಿಮಾ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಆ, ಹೆಚ್ಚಿನ ಸ್ಕ್ರೀನ್ಗಳು ಸಿಗಬೇಕಂತ ನಾವು ಮೊನ್ನೆ ಹೋರಾಟ ಮಾಡಿದ್ವಿ. ಅದರ ಅನುಕೂಲ ಈಗ ಆಗುತ್ತೆ. ಸಿನಿಮಾ ಚೆನ್ನಾಗಿದೆ, ಕೊಟ್ಟಿದ್ದಾರೆ ಸ್ಕ್ರೀನ್ಗಳು, ಚೆನ್ನಾಗಿ ಆಗ್ತಾ ಇದೆ. ನಿಮ್ಮ ಬೆಂಬಲ ನಮ್ಮ ಮೇಲೆ ಸದಾ ಹೀಗಿರಲಿ ಅಂತ ಕೇಳ್ಕೊಳ್ತೀನಿ. Thank you.
Shivanna ದಂಪತಿಗಳ ಸಮೇತ ಬಂದು ಸಿನಿಮಾ ನೋಡಿದ್ರೆ ಎಷ್ಟು ಸಪೋರ್ಟ್ ಸಿಕ್ತಂಗಾಗುತ್ತೆ?
ಮೊದಲಿಂದಾನು ನಾನು ಚಿತ್ರರಂಗಕ್ಕೆ ಬಂದಾಗಿಂದನೂ, ಶಿವಣ್ಣ ಅವ್ರು ನಮಗೆ ಪರಿಚಯ ಆದಾಗಿಂದನೂ ಅವ್ರ ಬೆಂಬಲ ನಮಗೆ ಇದ್ದೇ ಇದೆ. ನಮಗೆ ಮಾತ್ರ ಅಂತಲ್ಲ, ಕನ್ನಡ ಚಿತ್ರರಂಗದ ಪ್ರತಿಯೊಬ್ಬರಿಗೂ ಶಿವಣ್ಣ ಅವ್ರು ಹೋಗಿ ಕೇಳಿದ್ರೆ ಅವ್ರ ಕೈಲೇನಾಗುತ್ತೆ ಅದನ್ನು ಮಾಡೇ ಮಾಡ್ತಾರೆ. ಆ ನಿಟ್ಟಲ್ಲಿ ನಮ್ಮ ಸಿನಿಮಾಗೆ ಬಿಗಿನಿಂಗಿಂದನೂ ಇವತ್ತಿನ ತನಕ ಎಲ್ಲ ರೀತಿ ಪ್ರಮೋಷನ್ ಮಾಡ್ಕೊಂಡು ಬಂದಿದ್ದಾರೆ. ಅವರ ಹರಕೆ ಹಾರೈಕೆ ನಮ್ಮ ಮೇಲೆ ಸದಾ ಇದೆ. ನಿಮ್ಗಳ ಅಂದರೆ ಕನ್ನಡ ಪ್ರೇಕ್ಷಕರ ಹರಕೆ, ಪ್ರೇಕ್ಷಕರ ಹಾರೈಕೆ ನಮ್ಮ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊಂಡು ನಮಸ್ತೆ. ಹೇಳಿ.
ಬನ್ನಿ ಬನ್ನಿ ಮತ್ತೆ.
ನಿಮ್ಮ ಮತ್ತೆ
ಬನ್ನಿ.
ಭಾಳ ವಿಶೇಷವಾದ ದಿನ, ಭಾಳ ಖುಷಿಯಾದ ದಿನ. ಯಾಕೆಂದ್ರೆ ನಮಗೆ ಡೇ ಒನ್ನಿಂದನೂ ಶಿವಣ್ಣ ಗೀತಕ್ಕ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಪ್ರೀ ಲಾಂಚ್ಗೆ ಬಂದಾಗಲೇ ನಮಗೆ ಪ್ರೀಮಿಯರ್ ಶೋ ಅಂತ ಒಂದು ಇದು ಮಾಡಿದ್ರು. ಆವಾಗಲೂ ಪಾಪ ಬಂದು ನಮ್ಗೆ ಸಹಕಾರ ಮಾಡಿದ್ರು. ನಮ್ಗೆ ಅವತ್ತು ಹೀರೋಯಿನ್ ಬರ್ತೀನಿ ಅಂತ ಹೇಳ್ಬಿಟ್ಟು ಕೈ ಕೊಟ್ಟರು. ಏನಕ್ಕೆ ಹಂಗೆ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇಂಥ ಅದ್ಭುತವಾದ ಸಿನಿಮಾ, ಪ್ರತಿಯೊಬ್ಬರು ಪ್ರೇಕ್ಷಕರು ಒಪ್ಪಂಥ ಸಿನಿಮಾ, ಯಾರೇ ನೋಡಿದ್ರು ಈ ಪತ್ರಕರ್ತರಾಗ್ಬೋದು, ನಿರ್ದೇಶಕರಾಗ್ಬೋದು, ಎಲ್ಲರಿಗೂ ಶೋ ಇಟ್ಟಿದ್ದು, ಯಾವ ಶೋಗೂ ಬಂದಿಲ್ಲ. ಹಾಗಾಗಿ ಮೊನ್ನೆ ಈಗ ಡೈರೆಕ್ಟು ನಿನ್ನೆ ಮೊನ್ನೆಯಿಂದ ಎಲ್ಲ ಎಲ್ಲ ಕಡೆಯಿಂದ ಮೀಡಿಯಾದೆಲ್ಲ ಪ್ರೆಸ್ ಮೀಟೆಲ್ಲ ಮಾಡಿ ಹೇಳಿದ್ವಿ, ಚೇಂಬರ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇನ್ನೇ ನಮ್ಗೆ ಏನು ಅವಶ್ಯಕತೆ ಇಲ್ಲ ಅವ್ರದ್ದು. ನಮಗೆ ಸ್ಪಷ್ಟನೆ ಕೊಡಲಿ. ನಮ್ಗೆ ಹೋದ ಕಡೆ ಎಲ್ಲ ಕೇಳ್ತಾ ಇದ್ದಾರೆ, ಹೀರೋಯಿನ್ ಯಾಕೆ ಬರ್ತಾ ಇಲ್ಲ ಅಂತ. ಪ್ರೇಕ್ಷಕರು ನಮ್ಮ ನಮಗೆ ಮೈನು ಪ್ರೇಕ್ಷಕರು, ಅವ್ರು ನೋಡಿ ಒಬ್ಬರೇ ಸಿನಿಮಾ ಗೆಲ್ಲೋದು. ಈ ರಚಿತಾ ಗೆದ್ದಿರೋದನ್ನು ಇವತ್ತು ಆ ಲೆವೆಲ್ ಸ್ಟಾರ್ಡಮ್ ಬಂದಿರೋದನ್ನು ಪ್ರೇಕ್ಷಕರು ಒಪ್ಪಿದ ಮೇಲೆ, ಒಪ್ಪಿಲ್ಲ ಅಂದಿದ್ರೆ ಯಾವ ಸ್ಟಾರ್ಡಮು ಬರ್ತಾ ಇರಲಿಲ್ಲ. ಅಷ್ಟಿದ್ರೂ ಪ್ರೇಕ್ಷಕರನ್ನ ತಿರಸ್ಕಾರ ಮಾಡ್ತೀಯಾ, ಡೈರೆಕ್ಟರ್ನ ತಿರಸ್ಕಾರ ಮಾಡ್ತೀಯಾ ಅಂತ ಅಂತಂದರೆ ಅದನ್ನ ನೆಕ್ಸ್ಟ್ ಮುಂದಿನ ದಿನ ಏನು ಬುದ್ಧಿ ಕಲಿಸ್ಬೇಕು ಪ್ರೇಕ್ಷಕರು ಕಲಿಸ್ತಾರೆ. ಚೇಂಬರ್ಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ. ಎರಡು ದಿನ ಟೈಮ್ ತೊಗೊಂಡಿದ್ದಾರೆ. ಅವ್ರು ಏನಾದರೂ ಆ್ಯಕ್ಷನ್ ತೊಗೊಂಡಿದ್ದಾರೆ ಮತ್ತೆ ನಾವು ಶನಿವಾರ ಹೋಗಿ ಚೇಂಬರ್ ಮುಂದೆ ಧರಣಿ ಕೊಡ್ತೀವಿ.
Thank you.
Thank you, thank you.
Thank you, thank you.